ವಿಜಯನಗರ ಕ್ಷೇತ್ರದ ಪ್ರಭಾವಿ ಬಿಜೆಪಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಸ್ವಕ್ಷೇತ್ರದಲ್ಲೇ ಭಾರಿ ಹಿನ್ನಡೆಯುಂಟಾಗಿದೆ. ಯಡಿಯೂರಪ್ಪ ಮತ್ತವರ ಪುತ್ರ ವಿಜಯೇಂದ್ರ ವಿರುದ್ಧ ಸಿಡಿದೆದ್ದಿರುವಂತಹ ಯತ್ನಾಳ್ ಅವರಿಗೆ ತೀವ್ರ ಮುಖಭಂಗವಾಗಿದೆ. ವಿಜಯಪುರ ಮಹಾನಗರ ಪಾಲಿಕೆ ಈಗ ಕಾಂಗ್ರೆಸ್ ಪಾಲಾಗಿದೆ. ಪಾಲಿಕೆಯ ಮೇಯರ್ ಮತ್ತು ಉಪಮೇಯರ್ ಸ್ಥಾನವನ್ನ ಕಾಂಗ್ರೆಸ್ ತನ್ನದಾಗಿಸಿಕೊಂಡಿದೆ. ಪಾಲಿಕೆಯ ಮೇಯರ್ ಆಗಿ ಮುಸಲ್ಮಾನ ಸಮುದಾಯದ ಮೆಹಜಬೀನ್ ಹೊರ್ತಿ ಹಾಗೆ ಉಪಮೇಯರ್ ಆಗಿ ದಿನೇಶ್ ಹಳ್ಳಿ ಆಯ್ಕೆಯಾಗಿದ್ದಾರೆ. ಒಟ್ಟು ಮೂವತ್ತೈದು ಸದಸ್ಯ ಬಲ ಹೊಂದಿರುವಂತಹ ವಿಜಯಪುರ ಮಹಾನಗರ ಪಾಲಿಕೆಯಲ್ಲಿ ಕಾಂಗ್ರೆಸ್ಗೆ ಇದ್ದದ್ದು ಕೇವಲ ಹತ್ತೇ ಸ್ಥಾನ. ಆದರೆ ಪಕ್ಷೇತರರ ಐವರು ಕಾರ್ಪೊರೇಟರ್ಗಳು, ಎಂಐಎಂನ ಇಬ್ಬರು ಕಾರ್ಪೊರೇಟರ್ಗಳು ಹಾಗೆ ಜೆಡಿಎಸ್ನ ಓರ್ವ ಸದಸ್ಯನ ಬೆಂಬಲದೊಂದಿಗೆ ಕಾಂಗ್ರೆಸ್ ಇಪ್ಪತ್ತೆರಡು ಮತಗಳನ್ನು ಗಳಿಸುವ ಮೂಲಕ ಮೇಯರ್ ಹಾಗೆ ಉಪಮೇಯರ್ ಗಾದಿಯನ್ನು ತನ್ನದಾಗಿಸಿಕೊಂಡಿದೆ. ವಿಜಯಪುರ ಪಾಲಿಕೆಯಲ್ಲಿ ಬಿಜೆಪಿನೇ ಅತಿ ದೊಡ್ಡ ಪಕ್ಷ. ಅಂದ್ರೆ ಬಿಜೆಪಿ ಬಳಿ ಹದಿನೇಳು ಮಂದಿ ಸದಸ್ಯರಿದ್ರು. ತಮ್ಮ ಸದಸ್ಯರೊಬ್ಬರು, ಬಿಜೆಪಿಯ ಸದಸ್ಯರೊಬ್ಬರು ನಿಧನರಾಗಿದ್ದ ಕಾರಣದಿಂದಾಗಿ ಚುನಾವಣೆಯನ್ನ ಮುಂದೂಡುವಂತೆ ಯತ್ನಾಳ್ ಮನವಿ ಮಾಡಿಕೊಂಡಿದ್ರು ಚುನಾವಣಾಧಿಕಾರಿಗಳ ಬಳಿ. ಆದ್ರೆ ನಿಗದಿಪಡಿಸಿದಂತೆ ಇಂದು ಚುನಾವಣೆ ನಡೀತು. ಈ ಹಿನ್ನೆಲೆಯಲ್ಲಿ ಆಕ್ರೋಶಗೊಂಡಂತಹ ಬಿಜೆಪಿ ಸದಸ್ಯರು ಯತ್ನಾಳ್ ನೇತೃತ್ವದಲ್ಲಿ ಚುನಾವಣೆಯನ್ನ ಬಹಿಷ್ಕಾರ ಮಾಡಿ ಹೊರ ನಡೆದರು. ಇನ್ನು ಈ ಬಗ್ಗೆ ಆಕ್ರೋಶಗೊಂಡಿರುವ ಯತ್ನಾಳ್ ಮತ್ತು ಇತರ ಬಿಜೆಪಿ ಸದಸ್ಯರು ಕೋರ್ಟ್ ಮೊರೆ ಹೋಗುವುದಾಗಿ ತಿಳಿಸಿದ್ದಾರೆ. ಇನ್ನು ಪಾಲಿಕೆಯಲ್ಲಿ ಸದ್ಯಕ್ಕೆ ಹದಿನಾರು ಸ್ಥಾನ ಇದ್ರೂ ಕೂಡ ಬಿಜೆಪಿಗೆ ಬೇಕಾಗಿದ್ದು ಕೇವಲ ಇನ್ನು ಇಬ್ಬರು ಸದಸ್ಯರ ಬಲ. ಆದ್ರೆ ಅದನ್ನು ಕೂಡ ಬಿಜೆಪಿ ಪಡೆಯುವಲ್ಲಿ ವಿಫಲವಾಗಿದೆ. ಈಗಾಗಲೇ ನಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಬಿಜೆಪಿ ಜೊತೆ ಜೆಡಿಎಸ್ ಮೈತ್ರಿ ಮಾಡ್ಕೊಂಡಿದೆ. ವಿಜಯಪುರ ಮಹಾನಗರ ಪಾಲಿಕೆಯಲ್ಲಿ ಜೆಡಿಎಸ್ನ ಓರ್ವ ಸದಸ್ಯರು ಕೂಡ ಇದ್ರು. ಹಾಗೆ ನೋಡಿದ್ರೆ ಜೆಡಿಎಸ್ ಅವರು, ಜೆಡಿಎಸ್ನ ಆ ಸದಸ್ಯ ಯಾರಿದ್ದಾರೆ, ಆ ಸದಸ್ಯ ಬಿಜೆಪಿಗೆ ಸಪೋರ್ಟ್ ಮಾಡಿದ್ರು ಕೂಡ ಬಿಜೆಪಿ ಬಹುಶಃ ಗೆಲ್ತಿತ್ತು. ಆದ್ರೆ ವಿಚಿತ್ರ ಅಂದ್ರೆ ಇದೇ ಯತ್ನಾಳ್ ಅವರು ಬೆಳಗಾವಿಯ ಚಳಿಗಾಲದ ಅಧಿವೇಶನದ ಸಮಯದಲ್ಲಿ ಕುಮಾರಸ್ವಾಮಿಯವರನ್ನ ಹಾಡಿ ಹೊಗಳಿದ್ರು. ಆದ್ರೆ ಇವತ್ತು ವಿಜಯಪುರ ಮಹಾನಗರ ಪಾಲಿಕೆಯಲ್ಲಿದ್ದಂತಹ ಓರ್ವ ಜೆಡಿಎಸ್ನ ಕಾರ್ಪೊರೇಟರ್ ಕೂಡ ಕಾಂಗ್ರೆಸ್ಗೆ ಬೆಂಬಲವನ್ನ ಕೊಟ್ಟಿದ್ದಾರೆ. ಇದೇ ಯತ್ನಾಳ್ ಅವರು ಕೆಲ ದಿನಗಳ ಹಿಂದೆ ಬಿಜೆಪಿ ವರಿಷ್ಠರಾದಂತಹ ಅಮಿತ್ ಶಾ ಮತ್ತೆ ನಡ್ಡಾ ಅವರನ್ನ ಭೇಟಿ ಮಾಡಿ ಯಡಿಯೂರಪ್ಪ ಮತ್ತು ಅವರ ಪುತ್ರ ವಿಜಯೇಂದ್ರ ಅವರ ವಿರುದ್ಧ ದೂರುಗಳ ಪಟ್ಟಿ ಸಲ್ಲಿಸಿ ಬಂದಿದ್ರು. ತಮ್ಮ ಪವರ್ ಏನು ಅನ್ನೋದನ್ನ ತೋರಿಸಿದ್ರು. ಆದ್ರೆ ಇದೇ ಯತ್ನಾಳ್ ಅವರಿಗೆ ವಿಜಯಪುರ ಮಹಾನಗರ ಪಾಲಿಕೆಯಲ್ಲಿ ಆದಂತಹ ಸೋಲು ತೀವ್ರ ಹಿನ್ನಡೆ ಉಂಟು ಮಾಡಿದೆ. ಇದು ಮೇಲ್ನೋಟಕ್ಕೆ ಬಿಜೆಪಿಯಲ್ಲಿ ವಿಜಯೇಂದ್ರ ಬಣಕ್ಕೆ ಆದಂತಹ ದೊಡ್ಡ ಗೆಲುವು.